ದೇಶದ ಹದಿನೆಂಟನೇ ಲೋಕಸಭೆಗೆ ಈಗಾಗಲೇ ಪೂರ್ಣಗೊಂಡಿರುವ ನಾಲ್ಕು ಹಂತದ ಮತದಾನ ಹಾಗೂ ಮುಂದಿನ ಸರಣಿಯಲ್ಲಿ ನಡೆಯುತ್ತಿರುವ ವೋಟಿಂಗ್ ಪ್ರಕ್ರಿಯೆಗಳಲ್ಲಿ ಹಲವು ಕ್ಷೇತ್ರಗಳು ಕುತೂಹಲ ಕೆರಳಿಸಿವೆ. ಅವುಗಳಲ್ಲೊಂದು ಪ್ರಮುಖ ಕ್ಷೇತ್ರ ಹೈದರಾಬಾದ್. ಮುಸ್ಲಿಂ ಬಾಹುಳ್ಯ ಇರುವ ಹೈದರಾಬಾದ್ ಲೋಕಸಭೆ ಕ್ಷೇತ್ರ ನಲವತ್ತು ವರ್ಷಗಳಿಂದ ಒಂದೇ ಪರಿವಾರದ ಸೊತ್ತಾಗಿ ಉಳಿದುಬಿಟ್ಟಿದೆ. ಈ ಪರಿವಾರವಾದವನ್ನು ಛಿದ್ರಗೊಳಿಸಲೆಂದು ಬಿಜೆಪಿ ಈ ಬಾರಿ ಹೊಸ ಮುಖವನ್ನು ಕಣಕ್ಕಿಳಿಸಿತ್ತು. ಹೈದರಾಬಾದ್ ಪರಿಸರದಲ್ಲಿ ಹಾಲಿ ಸಂಸದ ಅಸಾದುದ್ದೀನ್ ಓವೈಸಿ ವಿರುದ್ಧ ಗರ್ಜಿಸುತ್ತಿರುವ ಸಿಂಹಿಣಿ ಕಟ್ಟರ್ ಹಿಂದೂವಾದಿ ಮಾಧವಿ ಲತಾ. ಇದೇ ಮಾಧವಿ ಲತಾ ಗೆಲುವಿನ ಬಗ್ಗೆ ಸಟ್ಟಾ ಬಜಾರ್ ನಿಖರವಾದ ಸಮೀಕ್ಷೆಯನ್ನು ಹೊರಹಾಕಿದೆ. ಈ ಕ್ಷೇತ್ರದಲ್ಲಿ ಮತದಾನ ಮೂವತ್ತೊಂಬತ್ತು ಪಾಯಿಂಟ್ ಹದಿನೇಳರಷ್ಟು ಮಾತ್ರ ಆಗಿದ್ದರೂ, ನೆಕ್ ಟು ನೆಕ್ ಫೈಟ್ ಇದ್ದರೂ ಸಹ ವಿಜಯಮಾಲೆ ಬೀಳೋದು ಮಾಧವಿ ಲತಾ ಕೊರಳಿಗೆ ಅಂತ ಸಟ್ಟಾ ಬಜಾರ್ ಬೆಟ್ಟಿಂಗ್ ಭವಿಷ್ಯ ಇದೀಗ ಎಕ್ಸ್ಪೋಸ್ ಆಗಿದೆ. ಈ ಸಟ್ಟಾ ಬಜಾರ್ ಬೆಟ್ಟಿಂಗ್ ಸಮೀಕ್ಷೆ ನಿಜಾಮನ ಪಳೆಯುಳಿಕೆ ಎಂದೇ ಮೆರೆಯುತ್ತಿರುವ ಹೈದರಾಬಾದ್ ಸುಲ್ತಾನ್ ಅಸಾದುದ್ದೀನ್ ಓವೈಸಿಗೆ ಜಾಪಾಳ್ ಮಾತ್ರೆ ಕೊಟ್ಟಂತಾಗಿದೆ. ಇದರಿಂದ ಓವೈಸಿ ಕಂಗಾಲಾಗಿದ್ದಾರೆ. ಸೋಲಿನ ಭೀತಿಯಿಂದ ಓವೈಸಿಯ ಪೈಜಾಮ ಲಾಡಿ ಕೂಡ ಲೂಸ್ ಆಗಿಬಿಟ್ಟಿದೆ. ನಕಲಿ ವೋಟರ್ ಪಟ್ಟಿಯನ್ನು ಹೊರಗೆ ಹಾಕಿ ಮತದಾನದ ಗೋಲ್ಮಾಲ್ ಬಗ್ಗೆ ಬಹಿರಂಗವಾಗಿ ಮಾಧವಿ ಲತಾ ಚಾಲೆಂಜ್ ಮಾಡಿದಾಗ ಮಧ್ಯಪ್ರವೇಶಿಸಿದ ಚುನಾವಣಾ ಆಯೋಗ ಹೈದರಾಬಾದ್ ಲೋಕಸಭೆ ಕ್ಷೇತ್ರದ ಮತದಾರರ ಪಟ್ಟಿಯ ಇಂಚಿಂಚು ಪರಿಶೀಲಿಸಿ ಅಂಥ ಸುಮಾರು ಐದು ಲಕ್ಷ ಐವತ್ತು ಸಾವಿರದಷ್ಟು ಬೋಗಸ್ ಮತದಾರರನ್ನು ಮತದಾರರ ಪಟ್ಟಿಯಿಂದ ಕಿತ್ತೆಸೆದು ಬಿಟ್ಟಿದೆ. ಈ ಅಷ್ಟೂ ಬೆಳವಣಿಗೆ ಆದದ್ದು ಮಾಧವಿ ಲತಾ ಎದೆಗಾರಿಕೆಯಿಂದ ಎಂಬುದು ಇಡೀ ದೇಶದ ಗಮನ ಸೆಳೆದಿದೆ. ಇನ್ನೊಂದೆಡೆ ಓವೈಸಿ ಅವರ ಗೆಲುವಿಗೆ ಅನುಕೂಲವಾಗಲು ಭಾರತ ರಾಷ್ಟ್ರ ಸಮಿತಿ ಅಂದರೆ ಬಿ ಆರ್ ಎಸ್ ಮತ್ತು I N C Indian National Congress dummy ಕ್ಯಾಂಡಿಡೇಟ್ಗಳನ್ನು ಕಣಕ್ಕೆ ಇಳಿಸಿದ್ದವು. ಆದರೆ ಮಾಧವಿಯವರ ಸಿಂಹಗರ್ಜನೆಗೆ ಓವೈಸಿ ಗೆಲುವು ಬಯಸಿದ ಕಾಂಗ್ರೆಸ್ ಮತ್ತು ಬಿ ಆರ್ ಎಸ್ ಹಾಡು ಹಗಲಲ್ಲೇ ಮುಸುಗು ಸೇರಿಕೊಂಡಿವೆ. ಕಳೆದ ನಲವತ್ತು ನಲವತ್ತೈದು ದಿನಗಳಿಂದ ಉರಿ ಬಿಸಿಲ ಶಾಖೆಗೂ ಬಗ್ಗದೆ, ಬಿಸಿ ಗಾಳಿಗೂ ಹೆದರದೆ ಗಲ್ಲಿ ಗಲ್ಲಿಗಳಲ್ಲಿ ನಡೆದಾಡಿದ ಮಾಧವಿ ಜಾತಿ ಮತ ಪಂಥಗಳನ್ನು ಬದಿಗಿಟ್ಟು ತಾನು ಹೈದರಾಬಾದ್ ಕ್ಷೇತ್ರದ ಪ್ರತಿಯೊಬ್ಬರ ಶ್ರೇಯೋಭಿವೃದ್ಧಿಗೆ ಮತ್ತು ಕ್ಷೇತ್ರದ ಸರ್ವಾಂಗೀಣ ಪ್ರಗತಿಗೆ ಶ್ರಮಿಸುವ ಜನಪ್ರತಿನಿಧಿಯಾಗಿ ಲೋಕಸಭೆ ಪ್ರವೇಶ ಬಯಸಿದ್ದಾಗಿ ಹೇಳಿಕೊಂಡಿದ್ದಾರೆ. ಇಡೀ ಕ್ಷೇತ್ರದ ಎಲ್ಲರ ಶುಭಾಕಾಂಕ್ಷೆಗಳು ಪಡೆದುಕೊಳ್ಳುವಲ್ಲಿ ಈಕೆ ಯಶಸ್ವಿಯಾಗಿದ್ದಾರೆ.
ಹೈದರಾಬಾದಿನ ಪ್ರಸಿದ್ಧ ದೇವಸ್ಥಾನ ಲಕ್ಷ್ಮೀದೇವಿಯ ಅನುಗ್ರಹ ಪಡೆದುಕೊಂಡೇ ನಾಮಪತ್ರ ಸಲ್ಲಿಸಿದ್ದರು ಈಕೆ. ಆಕೆ ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ಓಡಾಡುತ್ತಿದ್ದಾಗ ಸೆರೆ ಸಿಕ್ಕ ಹಲವು ಚಿತ್ರಗಳೇ ಇಲ್ಲಿ ಸಾಕ್ಷಿಯಾಗಿ ನಿಲ್ಲುತ್ತವೆ. ಪ್ರಧಾನ ಸೇವಕನಿಂದ ಹಿಡಿದು ತನ್ನ ಕ್ಷೇತ್ರದ ಸಾಮಾನ್ಯ ಮತದಾರರ ತನಕ ಎಲ್ಲರೊಂದಿಗೆ ಬೆರೆಯುವ ಈಕೆ ತಾನು ಒಬ್ಬ ಸಾಮಾನ್ಯ ಪ್ರಜೆ ಎಂದೇ ಹೇಳಿಕೊಳ್ಳುವಂತಿದೆ. ದೇಶದ ಜನಪ್ರಿಯ ಮಾಧ್ಯಮ ಇಂಡಿಯಾ ಟಿವಿ ನಡೆಸುವ ಆಪ್ಕಿ ಅದಾಲತ್ ಸಂದರ್ಶನದಲ್ಲಿ ಪ್ರಧಾನಿಯನ್ನು ದೇಶದ ಮಹಾಯೋಗಿ ಎಂದು ಗೌರವದಿಂದ ಗುರುತಿಸುತ್ತಾರೆ ಮಾಧವಿ ಲತಾ. ಹೈದರಾಬಾದ್ ಕ್ಷೇತ್ರದಲ್ಲಿ ಬಿಜೆಪಿ ನಾಯಕರು ಒಗ್ಗಟ್ಟು ಪ್ರದರ್ಶಿಸಿದ್ದರಿಂದ ಮುಸ್ಲಿಂ ಬಾಹುಳ್ಯದ ಈ ನೆಲದಲ್ಲಿ ಕಮಲ ಅರಳುವುದು ಬಹುತೇಕ ಖಚಿತವಾದಂತಾಗಿದೆ. ಶಹಮಹಲ್ ಸೇರಿದಂತೆ ಕ್ಷೇತ್ರದಲ್ಲಿ ಬರುವ ಮುಸ್ಲಿಂ ಡಾಮಿನೇಟೆಡ್ ಬಹುತೇಕ ಪ್ರದೇಶಗಳಲ್ಲಿ ಬಿಜೆಪಿ ಶಾಸಕ ರಾಜಾ ಹುಲಿ ಎಂದೇ ಜನಪ್ರಸಿದ್ಧಿ ಪಡೆದುಕೊಂಡಿರುವಂಥ ರಾಜಾ ಸಿಂಗ್ ಅಬ್ಬರದ ಪ್ರಚಾರ ಕೈಗೊಂಡಿದ್ದರು. ಜೊತೆ ಜೊತೆಗೆ ಮುಸ್ಲಿಂ ಮಹಿಳೆಯರ ಶ್ರೇಯೋಭಿವೃದ್ಧಿಗೆ ದುಡಿದ ಮಾಧವಿಗೆ ಮುಸ್ಲಿಂ ಸ್ತ್ರೀಯರು ಮತಗಳಾಗುವುದು ಈಕೆಯ ಗೆಲುವಿಗೆ ಪ್ಲಸ್ ಆಗಬಹುದು. ಟ್ರಿಪಲ್ ತಲಾಕ್ ಕಾನೂನು ಏನು ಲಾಭ ತರಲಿದೆ ಎಂದು ಕ್ಷೇತ್ರದಲ್ಲಿ ಸಾಕಷ್ಟು ಮಾಧವಿ ಲತಾ ಪ್ರಚಾರ ಕೈಗೊಂಡಿದ್ದರು. ಈ ನಡೆ ಕೂಡ ಮಾಧವಿ ಲತಾ ಜೋಳಿಗೆಗೆ ಇಸ್ಲಾಂ ಮಹಿಳೆಯರಿಂದ ಮತಗಳನ್ನು ತಂದು ಸುರಿಯಬಹುದು. ಹೈದರಾಬಾದ್ ಕ್ಷೇತ್ರದಲ್ಲಿ ಒಟ್ಟಾರೆಯಾಗಿ ಲೇಡಿ ಸಿಂಗಂ ಮಾಧವಿ ಅವರು ಹಾಲಿ ಸಂಸದ ಓವೈಸಿಗಂತೂ ತುರುಸಿನ ಫೈಟ್ ಕೊಟ್ಟಿದ್ದಾರೆ. ಮಾಧವಿ ಲತಾ ಗೆದ್ದು ಬೀಗಿದರೆ ಹ್ಯಾಟ್ರಿಕ್ ಸರ್ಕಾರ ರಚಿಸುವ ಮೋದಿ ಅವರ ಸಂಪುಟದಲ್ಲಿ ಈ ಮಾಧವಿ ಲತಾಗೆ ಒಂದು ಬರ್ತ್ ರಿಸರ್ವ್ ಆಗುವುದಂತೂ ನಿಶ್ಚಿತ ಎನ್ನಲಾಗುತ್ತಿದೆ. ಜೂನ್ ನಾಲ್ಕನೇ ತಾರೀಕಿನ ಫಲಿತಾಂಶದಲ್ಲಿ ಒಂದೊಮ್ಮೆ ಮಾಧವಿ ಲತಾ ಸೋತರೂ ಆಕೆ ಸೋತು ಗೆದ್ದಂತೆ. ಮಾಧವಿಯವರ ಪ್ರವೇಶ ಹೈದರಾಬಾದ್ ನೆಲದಲ್ಲಿ ಬಿಜೆಪಿ ಪಾಲಿಗೆ ಹೊಸ ಆಶಾಕಿರಣದ ಕಮಲ ಅರಳಿದಂತಾಗಿದೆ. ಅವರ ಎದೆಗಾರಿಕೆಯ ನಡೆ ತೆಲಂಗಾಣದಲ್ಲಿ ಪಕ್ಷದ ಬಲವರ್ಧನೆಗೆ ತಮಿಳುನಾಡಿನಲ್ಲಿ ಅಣ್ಣಾಮಲೈ ಮಾದರಿಯಲ್ಲಿ ಬಳಸಿಕೊಳ್ಳಲಾಗುವುದು ಎನ್ನುತ್ತಾರೆ ತೆಲಂಗಾಣದ ಬಿಜೆಪಿ ಕಾರ್ಯಕರ್ತರು. Political bureau, vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.